ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಇಂಟೆನ್ಸ್ ಫಿಟ್ನೆಸ್ ಸೆಂಟರ್ನ ಮೂರನೇ ಶಾಖೆಯನ್ನ ಬೇಬಿ ಮಠದ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿಗಳು ಲೋಕಾರ್ಪಣೆಗೊಳಿಸಿ ಇಂಟೆನ್ಸ್ ಫಿಟ್ನೆಸ್ ಸೆಂಟರ್ನ ಸಂಸ್ಥಾಪಕರಾದ ಗುರು ಸ್ಟೋನ್ಸ್ ಮತ್ತು ಕ್ರಷರ್, ಸ್ಫೂರ್ತಿ ಡೆವಲಪರ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ನ ಮಾಲೀಕರೂ ಆಗಿರುವ ಮಧು ಎಂಪಿ ರವರಿಗೆ ಶುಭ ಕೋರಿದರು. ಈ ವೇಳೆ ನೂತನ ಫಿಟ್ನೆಸ್ ಸೆಂಟರ್ಗೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯ, ಮಾಜಿ ಶಾಸಕರುಗಳಾದ ನಿರಂಜನ್ ಕುಮಾರ್, ಎಲ್ ನಾಗೇಂದ್ರ, ಬಿಗ್ ಬಾಸ್ ಖ್ಯಾತಿಯ ಪವಿ ಪೂವಪ್ಪ, ಸಂದೇಶ್ ಸ್ವಾಮಿ, ನಟ ನಿರ್ದೇಶಕ ಪನ್ನಾಗಭರಣ ಸೇರಿದಂತೆ ಹಲವು ಗಣ್ಯರು ಮತ್ತು ಹಿತೈಷಿಗಳು ಆಗಮಿಸಿ ಶುಭ ಕೋರಿದರು.
ಮೈಸೂರು ನಗರದ ಮಧ್ಯಭಾಗದಲ್ಲಿ ತೆರೆದಿದ್ದಾರೆ. ಎಲ್ರಿಗೂ ಕೂಡ ಆರೋಗ್ಯ ಸಿಗಬೇಕು, ಪ್ರತಿಯೊಬ್ಬರು ಕೂಡ ವ್ಯಾಯಾಮ ಮಾಡಬೇಕು, ಯೋಗ ಧ್ಯಾನ ಇವೆಲ್ಲರೂ ಕೂಡ ನಿರತರಾಗಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಕ ಐದನೇ ಕೇಂದ್ರವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಈ ಕೇಂದ್ರ ಯಶಸ್ಸು ಸಿಗಬೇಕು, ಇದರಿಂದ ಎಲ್ಲ ಜನರು ಕೂಡ ಆರೋಗ್ಯ ಸಿಗಬೇಕು, ಮಾಡ್ತಾ ಇರ್ತಕ್ಕಂಥವರ ಉದ್ದೇಶವೂ ಕೂಡ ಅವು ಯಶಸ್ಸು ಸಿಗಬೇಕು ಅಂತೇಳಿ ಶುಭ ಹಾರೈಸಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಮೈಸೂರು ನಗರ ಒಂದು ಸಾಂಸ್ಕೃತಿಕ ನಗರ. ಅದರಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಒಂದು ಫಿಟ್ನೆಸ್ ಫಿಟ್ನೆಸ್ಸನ್ನು ತೆರೆದಿರ್ತಕ್ಕಂಥದ್ದು ಭಾಳ ಖುಷಿ ಆಗ್ತದೆ. ಮಧು ಅವರು ಅವ್ರ ತಂಡ ಭಾಳ ಅದ್ಭುತವಾಗಿ ಹೈಟೆಕ್ ಫಿಟ್ನೆಸ್ ಸೆಂಟ್ರನ್ನು ತೆಗೆದಿದ್ದಾರೆ, ಜಿಮ್ಮನ್ನು ತೆರೆದಿದ್ದಾರೆ. ಅದಕ್ಕೆ ಭಾಳ ಖುಷಿ ಆಗ್ತದೆ. ಈ ಭಾಗದ ಜನ ಅತಿ ಅತಿ ಹೆಚ್ಚು ಇವತ್ತು ಆರೋಗ್ಯ ಅಂತಕ್ಕಂಥದ್ದು ಭಾಳ ಮುಖ್ಯ. ಮನುಷ್ಯನಿಗೆ ಎಷ್ಟೇ ದುಡ್ಡಿದ್ರೂ ಸಹ ಅದು ಲೆಕ್ಕಕ್ಕೆ ಬರೋದಿಲ್ಲ. ಎಷ್ಟು ಹಣ ಮುಖ್ಯ ಅಲ್ಲ, ಆರೋಗ್ಯ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಒಳ್ಳೆ ಫಿಟ್ನೆಸ್ ಅಂತ ತೆರೆದಿದ್ದಾರೆ. ಈ ಭಾಗದ ಜನ, ಮೈಸೂರು ಜನ ಇದನ್ನು ಉಪಯೋಗ ಪಡಿಬೇಕು ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಮತ್ತು ಮಧು ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದು ಐದನೇ ಬ್ರ್ಯಾಂಚ್ ಆಗಿ ತೆರೆದಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆಯದಾಗಲಿ, ಆಲ್ the best.
ಇವತ್ತು ಈ ಭಾಗದಲ್ಲಿ, ಅದರಲ್ಲೂ ನರಸಿಂಹರಾಜ ಮಧ್ಯಮ ಕೆಳವರ್ಗದವರು ವಾಸ ಮಾಡುವಂಥ ಈ ಪ್ರದೇಶದಲ್ಲಿ ಮಧು ಅವರು ಭಾಳ ಅತ್ಯಂತ ಅದ್ಧೂರಿಯಾಗಿ ವಿಶೇಷವಾಗಿ ಒಂದು ಫಿಟ್ನೆಸ್ ಫಿಟ್ ಜಿಮ್ನ ಓಪನ್ ಮಾಡಿದ್ದಾರೆ. ಈ ಭಾಗದ ಎಲ್ಲ ಯುವಕರು, ಅದರಲ್ಲೂ ಯುವಕರು, ಮಧ್ಯಮ ವಯಸ್ಸಿನವರು ಎಲ್ಲರೂ ಇದನ್ನು ಉಪಯೋಗ ಪಡ್ಕೊಂಡು ಆರೋಗ್ಯವನ್ನು ಸುಸ್ಥಿತಿಲಿ ಇಟ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ. ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗಲಿ. ಫಿಟ್ನೆಸ್ ಜಿಮ್ ಏನಿದೆ ಭಾಳ ಅದ್ಧೂರಿಯಾಗಿ ಭಾಗಕ್ಕೆ ಒಳ್ಳೆಯದಾಗಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಈ ಸಂಸ್ಥೆ ಮಾಡಿದವ್ರಿಗೆ, ಮಧು ಅವ್ರಿಗೆ ಮತ್ತು ಇಲ್ಲಿ ಮಾಡೋಂಥವ್ರಿಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏನು ಇವತ್ತು.
ಇಂದ ನ್ಯೂರೋಪತಿ Hospital Purnima ಪೂಜೆಯನ್ನ ಪ್ರಾರಂಭಿಸಿದ್ದಾರೆ.
Thank you sir.
ಅಲ್ಲಿ ಭಕ್ತರು ತಮ್ಮ ಇಷ್ಟಲಿಂಗಕ್ಕೆ ಬಹಿರಂಗವಾಗಿ ಪೂಜೆಯನ್ನ ಸಲ್ಲಿಸಬಹುದು.
Sir, ಹಾಗೆ ಇರಲಿ
ಈ ವಿಶೇಷ ಸಂದರ್ಭಕ್ಕೆ
ಸರ್, ಹಾಗೆ ಇರಲಿ ಸರ್, ಹಾಗೆ ಇರಲಿ ಸರ್.
ವಿವಿಧ ಸಮುದಾಯದ ಅನೇಕರು.
ಅದಕ್ಕೆ ನಾನು ತಗೋತಾ ಇದ್ದು.
ಹೇಳಿದ್ದೀನಿ ಅಲ್ಲೇ.
ಮಿನಿಮಮ್ ಫೈವ್ ಹಾಕಿ. ಭಾಳ ಫಿಟ್ನೆಸ್ ಇದೆ, ಡೈಲಿ ಮಾಡ್ತಾರೆ ಅದು.
ಇಲ್ಲ, ಕಮ್ಮಿ ಸರ್, ಕಮ್ಮಿ ಕಮ್ಮಿ.
All the best, best of luck.
Okay.
ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಳ್ದೇನೆ ತನ್ನ ಗುರಿನ ಮುಟ್ತಾನೆ ಅನ್ನೋದು ನನ್ನ ಒಂದು ಅನಿಸಿಕೆ. ತಕ್ಷಣ ಯಾವ ಮನುಷ್ಯ ಒಂದ್ ಇವತ್ತಿನ ದಿನ ಕೆಡ್ತಾ ಇದೆ, ಏನಕ್ಕೆ ಮಾನಸಿಕ ಸ್ಥಿತಿ ಕೆಡ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾಗಿರ್ತೀವಿ ಪ್ರತಿದಿನ ಟ್ರಾಫಿಕ್ ಅಲ್ಲಿ ಆಗಿರ್ಬೋದು, ರೋಡಲ್ಲಿ ಹೋಗ್ಬೇಕಾಗಿರ್ಬೋದು, ಎಲ್ಲರೂ ಏನೋ ಒಂದು ತಲೆಯಲ್ಲಿ ಒಂದು ಭಾರನ ಇಟ್ಕೊಂಡು ಹೋಗ್ತಾ ಇರ್ತಾರೆ.